ರೇಷನ್ ಕಾರ್ಡ್ ವಿತರಣೆ ನಡೆಯುವ ತಾಲೂಕಿನ ಆಡಳಿತ ಸೌಧದ ಕಚೇರಿಯ ಆಹಾರ ಶಾಖೆಗೆ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ದಿಢೀರ್ ಭೇಟಿ ನೀಡಿ ಅಧಿಕಾರಿಗಳನ್ನು ಕರೆದು ಜನರಿಗೆ ಸರಿಯಾದ ಮಾಹಿತಿ ನೀಡುವಂತೆ ಸೂಚಿಸಿದ್ದಾರೆ. ಅಧಿಕಾರಿಗಳನ್ನ ಕರೆದು ಜನರಿಗೆ ಸರಿಯಾದ ಮಾಹಿತಿಯನ್ನು ನೀಡಬೇಕು ಅನ್ನುವಂತಹ ಸೂಚನೆಯನ್ನು ನೀಡಿದರು. ಡಿಸೆಂಬರ್ ಮೂವತ್ತರಂದು ಸೋಮವಾರ ಮತ್ತು ಮೂವತ್ತೊಂದರಂದು ಮಂಗಳವಾರ ಎರಡು ದಿನಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ರೇಷನ್ ಕಾರ್ಡ್ ಪಡೆಯುವುದಕ್ಕೆ ನೂರಾರು ಜನ ಸೇರಿದರು. ಇಡೀ ದಿನ ಇಲಾಖೆಯಲ್ಲಿ ಸರಣಿ ಸಾಲಿನಲ್ಲಿ ನಿಂತು ಸುಸ್ತಾದ ಫಲಾನುಭವಿಗಳು ಶಾಸಕರಿಗೆ ಫೋನ್ ಸಂಪರ್ಕದ ಮೂಲಕ ದೂರು ನೀಡಿದರು. ಹಾಗಾಗಿ ದಿಢೀರ್ ಶಾಸಕರು ಭೇಟಿ ನೀಡಿ ಸಮಸ್ಯೆ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಅಧಿಕಾರಿಗಳನ್ನು ಕರೆದು ಜನರಿಗೆ ತೊಂದರೆಯಾಗದಂತೆ ರೇಷನ್ ಕಾರ್ಡ್ ವಿತರಿಸಲು ಸೂಚನೆಯನ್ನ ನೀಡಿದರು.
ನೋಡುವ, ನಾನು ಮಾತಾಡ್ತೇನೆ. ನಮಗೆ ಅಲ್ಲಿ ಫೋನ್ ಮಾಡ್ತಾರೆ ಈಗ. ಸ್ವಲ್ಪ ಬೇಗ ಬೇಗ. ಐದು ಗಂಟೆಗೆ ನೋಟಿಸ್ ಬೋರ್ಡ್ ನೋಟಿಸ್ ಬೋರ್ಡ್ ಪಾಡ್ಲೆ ಹತ್ರ ವಾಟ್ಸಪ್ ಒಂಜಿ ನಿಕುಲೆಗ್ ವಾಟ್ಸಪ್ ಪಾಡ್ಲೆ ಹತ್ತೊಂದು ತಹಸೀಲ್ದಾರ್ ಮೇಲಕ್ಕೆ ಪಾಡ್ಲೆ ನಿಕ್ಕು ಪಾಡ್ಲೆ ತಹಸೀಲ್ದಾರ್ ಒಂಜಿ ಪ್ರೆಸ್ ಮೀಟ್ ಪ್ರೆಸ್ ಕಾರ್ಡ್ಲ ಕೊರಡು ರೆಗ್ಯುಲರ್ ತಂದು ಕೊರ್ನ ಕೊರ್ಪಾರ ಅರ್ಜೆಂಟ್ ಆಗ್ತದೆ. ಅವು ಜನಕ್ಕೆ ಮಿಸ್ಗೈಡ್ ಮಾಡ್ಕೊಂಡು ಬಂಡಲ್ ಜನಕ್ಕೆ ಈ ಪ್ಯಾನಿಕ್ ಆಗ್ತದೆ. ಈ ನಮ್ಮ ರೆಡಿ ಮಾಡ್ತೀವಿ. ಹೌದು, ಕೆಲಸ ಮಾಡಿ ಬರ್ತೇನೆ. ಸರಿ, ಕ್ಯಾನ್ಸಲ್ ಮಾಡ್ಕೊಂಡು ಬರ್ತೀನಿ. ತಹಸೀಲ್ದಾರ್ ಬೇಗ ಬೇಗ ಮಾಡಿ.
Video call.